ಒಬ್ಬ ಎಕ್ಸ್ ಪಾರ್ಲಿಮೆಂಟ್ ಮೆಂಬರ್ ಮಿಸ್ಟರ್ ಪ್ರತಾಪ್, ನಿನ್ನ ಪ್ರತಾಪಕ್ಕೆ ನಿನ್ಗೆ ಸೀಟ್ ಇಲ್ದಂಗೆ ಮಾಡ್ಬಿಟ್ರು ಹೈಕಮಾಂಡ್, ಬಿಜೆಪಿ high command. ದನದ ಮಾಂಸ ತಿಂದು ಬರ್ತಾರೆ ಅಂತ. ಅರೇ, ಗುಜರಾತ್ ಅಲ್ಲಿ, ಒರಿಸ್ಸಾದಲ್ಲಿ, ಗೋವಾದಲ್ಲಿ ದನದ ಮಾಂಸ ಮಾರ್ತಾ ಇರೋರು ಯಾರು? ಬಿಜೆಪಿ ಲೀಡರ್ಸ್, ಬಿಜೆಪಿ ಲೀಡರ್ಸ್. ಎಲ್ಲ ಎಲ್ಲರಿಗೂ ಗೊತ್ತಿರುವಂತ ವಿಚಾರ ಅದು, ಹೊಸದೇನಲ್ಲ ಅದು, ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈಗ ಎಕ್ಸ್ಪೋರ್ಟ್ ಆಗ್ತಿದೆ, beef export first the Gujarat in the country. Gujarat is the first state in the country in the beef export. ಏನೇನೋ ರೀ ಕತೆ. ಹಾ, ಹಾಗಾಗಿ ಇದು ಸರಿ ಇಲ್ಲ. ನೀವು ಈ ರೀತಿಯಾಗಿ ಬಾಯಿಗೆ ಬಂದಂಗೆ ಮಾತಾಡ್ಕೊಂಡು ಬಂದಿರೋಂಥ ಒಂದು ಪ್ರಶಸ್ತಿನ ಅದ್ರ ಗೌರವ ಹಾಳು ಮಾಡ್ತಾ ಇದ್ದೀರ ನೀವು. ಬುಕರ್ ಪ್ರಶಸ್ತಿಯ ಗೌರವವನ್ನೇ ನೀವು ರಾಜಕಾರಣಿಗಳು ಹಾಳು ಮಾಡ್ತಾ ಇದ್ದೀರ ನೀವು. ನಾನು ರಾಜಕಾರಣಿಗಳಂತೂ ಉಪಯೋಗಿಸ್ತಾ ಇದ್ದೀನಿ. ಈ ಕಾಂಗ್ರೆಸ್ಸು, ಬಿಜೆಪಿ, ಜೆ ಡಿ ಎಸ್ ಎಲ್ಲ ಎಲ್ಲ ಸೇರಿ ಮುಗಿಸ್ತಾ ಇದ್ದೀರಿ, ಇದಕ್ಕೆ ಎಲ್ಲ ಸೇರಿ ಮುಗಿಸ್ತಾ ಇದ್ದೀರಿ. ಹಾಗಾಗಿ ಇವತ್ತು ಕೆಲವು ಪ್ರಶ್ನೆ, ಈಗ ಮಹಾರಾಜರು ಮಿರ್ಜಾ ಇಸ್ಮಾಯಿಲ್, ಮಿರ್ಜಾ ಇಸ್ಮಾಯಿಲ್ನವರ ಎರಡು ಸಾರಿ ದಸರಾದಲ್ಲಿ ಅಂಬಾರಿಯ ಮೇಲೆ ಜೊತೆಲಿ ಕೂರ್ಸ್ಕೊಂಡು ಹೋಗಿದ್ದಾರೆ. ಪ್ರತಾಪ್ ಸಿಂಹ, ಮೈಸೂರು ಮಹಾಸಂಸ್ಥಾನದ ಚರಿತ್ರೆ ಓದು. ಚರಿತ್ರೆನೇ ಗೊತ್ತಿಲ್ಲದೆ ಮಾತಾಡಕ್ ಹೋಗ್ಬಾರ್ದು, ನನ್ಗೆಲ್ಲ ಗೊತ್ತಿದೆ ಅಂತೇಳಿ. ಏನ್ರಿ ಇದು, ಹುಯಿಲೆಬ್ಬಿಸ್ತೀರ ಇಲ್ಲಿ?